Hi ಎಲ್ರಿಗೂ ನಮಸ್ಕಾರ. ಇವತ್ತು ಶುಕ್ರವಾರ. ಇವತ್ತಿನ ಸ್ಪೆಷಲ್ ಏನಂತ ಅಂದ್ರೆ ನಮ್ಮ ನಾದ್ನಿದು ಬರ್ಡೇ ಇದೆ. ಅವ್ರ ಹೆಸರು ಹರ್ಷಿತಾ ಅಂತ. ಸೊ ಇವತ್ತು ಮನೆಗೆ ಬರ್ತಾ ಇದ್ದಾರೆ. ಅವ್ರಿಗೋಸ್ಕರ ನಾವು ಬರ್ಡೇಗೆ ಕೇಕ್ನ ಆರ್ಡರ್ ಮಾಡಕ್ ಹೋಗ್ತಾ ಇದ್ದೀವಿ. ನಾನು ಅನ್ಕೊಂಡೆ ಕೇಕ್ ಮೇಲೆ ಸ್ಟೆಟಸ್ಕೋಪ್ದು ಡಿಸೈನ್ ಮಾಡ್ಸೋಣ ಅಂತ. ಸೊ ಒಂದ್ ಕಡೆ ಹೋದ್ವಿ, ಅಲ್ಲಿ ಹೇಳಿದ್ರು ಇವತ್ತು ನೀವು ಆರ್ಡರ್ ಕೊಟ್ರೆ ನಾಳೆ ಸಿಗುತ್ತೆ ಅಂತ ಹೇಳಿ. ಸೊ ಇದು ಬೇಡ, ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಲಾ ಹೆವನ್ ಅಂತ ನಾನು ಮುಂಚೆ ಅಲ್ಲಿ ಆ ಕಡೆ ಆ ರೋಡಲ್ಲಿ ಓಡಾಡ್ಬೇಕಾದ್ರೆ ನೋಡಿದ್ವಿ. ಸೊ ಅಲ್ಲಿ ಹೋದ್ವಿ. ಅಲ್ಲಿ ಹೇಳಿದ್ರು ಒನ್ ಅವರಲ್ಲೇ ಕೊಟ್ಬಿಡ್ತೀವಿ ಅಂತ ಹೇಳಿದ್ರು. ಅಲ್ಲಿ ಆರ್ಡರ್ ಕೊಟ್ಟು ಆಚೆ ಬಂದ್ವಿ. ಫುಲ್ಲು ಬಿಸಿಲಿತ್ತು, ಫುಲ್ ಸೆಕೆ ಆಗ್ತಾ ಇತ್ತು. ಲಾ ಹೆವನ್ ಎದುರುಗಡೆನೆ ಒಂದು ನಂದಿನಿ ಬೂತ್ ಇತ್ತು. ಅಲ್ಲಿ ಬಾದಾಮ್ ಮಿಲ್ಕ್ನ ತಗೊಂಡು ಇಬ್ರು ಕುಡ್ಕೊಂಡ್ ಬಂದ್ವಿ.
ಓ ಓ
ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಹಿಂದಿನ ದಿನ ಬೈಕ್ನ ಸರ್ವಿಸ್ ಕೊಟ್ಟಿದ್ರು, ನೆಕ್ಸ್ಟ್ ಡೇ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಅವರು ಬೈಕ್ನ ತಗೊಂಡು ಮತ್ತೆ ಕೇಕ್ ತಗೊಂಡು ಬರ್ತೀನಿ ಅಂದ್ಬಿಟ್ಟು ಹೋಗಿದ್ರು. ಅಷ್ಟರಲ್ಲಿ ಮನೋಜ್ ಅಣ್ಣ ಮತ್ತೆ ಅಶಿತಾ ಅಕ್ಕ ಇಬ್ರು ಬಂದ್ರು. ಅವ್ರು ಬಂದಿರೋದ್ರೊಳಗಡೆನೆ ಲೇಟ್ ಆಗಿತ್ತು. ಬಂದ ತಕ್ಷಣ ಊಟ ಕೊಟ್ವಿ. ಅದಾದ್ಮೇಲೆ ಇವರು ಕೇಕ್ ತಗೊಂಡ್ ಬಂದ್ರು. ಕೇಕ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ರು, ತುಂಬಾ ಟೇಸ್ಟಿಯಾಗೂ ಇತ್ತು. ಆಮೇಲೆ ಕೇಕ್ ಕಟ್ ಮಾಡಿಸಿದ್ವಿ.
ಓ, ನಾನು ಹಿಂಗೆ ಮಾಡಬೇಕಲ್ಲ video. Happy birthday to you, happy birthday to you, day to you, happy birthday ಅತ್ತೆ ಅನಚಿನಿ.
Happy birthday, happy birthday to you, happy birthday dear Seethamma to you.
ನೆಕ್ಸ್ಟ್ ಇಯರ್ಗೆ ಮಾತಾಡ್ತಿರ್ತಾಳೆ.
Next year cake ಮಗ ಮಾಡಿರ್ತಾಳೆ ಇಷ್ಟೊತ್ತಿಗೆ.
ತಾಯಿ ಬುದ್ಧಿ ಬಂದರೆ ತಿನ್ನಲ್ಲ, ಅಪ್ಪನ ಬುದ್ಧಿ
ಹ್ಮ್ ತಾಯಿ ಬುದ್ಧಿ ಬಂದ್ರೆ ತಿನ್ನಲ್ಲ. ಹಾ, ಅವಳೇನು ತಿನ್ನಲ್ಲ.
ಅವಳೇ ತಿನ್ನಲ್ಲ. ಅವಳ ಎದುರುಗಡೆನೇ ಹೇಳಿ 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 ಸಾಕಾಗ್ತದೆ.
What you want, don't ever call me a sidekick. You know what I want, girl, I'm tryna make you my chick. Hey yo, excuse me, please don't confuse me. Liquid in my cup, I keep it juicy, juicy.
I used to be like that way back then. I was way back then. I had braids back then. Five on the hip, in case the ops pull up. My homie Tabby always had the hook up. You
Me what you want, don't ever call me a sidekick. You know what I want, girl, I'm tryna make you my chick. Hey yo, excuse me, please don't confuse me. Liquid in my cup, I keep it juicy, juicy.
I used to be like that way back then. I was way back then. I had braids back then. Five on the hip, in case the ops pull up. My homie Tabby always had the hook up.
I've been looking, finding all what is inside. I'm taking in all the lights.
ಇದೆಲ್ಲ ಮುಗಿಸ್ಕೊಂಡು ರಾತ್ರಿ ನಂದು ಹೆಲ್ತ್ ಸ್ವಲ್ಪ ಚಿಕ್ಕ checkup ಮಾಡಿಸ್ಬೇಕಿತ್ತು. ಹರ್ಷಿತಾ ಅಕ್ಕ ಮತ್ತೆ ಮನೋಜ್ ಅಣ್ಣ ಅವ್ರ ಫ್ರೆಂಡ್ದೇ ಕ್ಲಿನಿಕ್ ಇತ್ತು, ಅಲ್ಲಿಗೆ ನಾವು ಹೊರಟ್ವಿ. ಅಲ್ಲಿ ಕಪಲ್ ಡಾಕ್ಟರ್ಸ್ ಇದ್ರು. ಒಂದೇ ಕ್ಲಿನಿಕ್ ನ ಗಂಡ ಹೆಂಡತಿ ರನ್ ಮಾಡ್ತಾ ಇದ್ದಾರೆ. Such a lovely couple. ಅವ್ರು ಹೆಂಗೆ ನಮ್ಮನ್ನ ಟ್ರೀಟ್ ಮಾಡಿದ್ರು ಅಂದ್ರೆ ಮುಂಚೆನೆ ನಮಗೆ ಪರಿಚಯ ಇತ್ತೇನೋ ಅನ್ನೋ ತರ ಮಾತಾಡಿಸ್ತಾ ಇದ್ರು. ಅವರ ಹಸ್ಬೆಂಡ್ ನಮ್ಮೂರ್ ಸೈಡ್ ಅವರು ಅಂತ ಕೇಳಿ ಖುಷಿ ಆಯ್ತು.
ನಿದ್ದೆ.
ಈ ವಯಸ್ಸಿನಲ್ಲಿ ಇನ್ನೇನು ಒಳ್ಳೆ ನಿದ್ದೆ ಅಲ್ವೇನೆ? ಅಲ್ವೇನೆ? ಇದ್ದೇನೆ.
ಇಷ್ಟು ಜನ ಪೇಷಂಟ್ಸ್ ನನಗೆ ಕನ್ಸಲ್ಟೆಂಟ್
<laughs>
ಇಲ್ಲಿಗೆ ಬನ್ನಿ.
ಚೆನ್ನಾಗಿರುತ್ತೆ.
ಅಡ್ವರ್ಟೈಸ್ ತರ
ಮೊದ್ಲೇ ಎಲ್ಲರೂ ಕಳಿಸ್ತಿರ್ತಾರೆ, ಏ, ಇದ್ ನೀನಾ? ನೀನಾ? ರಿಪ್ಲೈ ಮಾಡೋದು ಬಿಟ್ಬಿಡ್ತೀನಿ.
ಅವ್ರ ಜೊತೆ ಮಾತಾಡ್ಕೊಂಡು ಆಚೆ ಬಂದ್ವಿ. ಊಟದ ಟೈಮ್ ಆಗೋಗಿತ್ತು. ಟಕ್ ಅಂತ ಊಟ ಮಾಡ್ಕೊಂಡು ಮನೆಗೆ ಹೋಗೋಣ ಅಂದ್ಬಿಟ್ಟು ಊಟ ಮಾಡಕ್ ಹೋದ್ವಿ.
Way back then, that was way back when. I had braids back then. Five on the hip, in case the ops pull up. My homie Tommy always had the hook up. You
Me what you want, don't ever call me a side piece. Know what I want, girl, I'm tryna make you my chick. And yo, excuse me, please don't confuse me. Liquid in my cup, I keep it juicy, juicy.
I used to way back that, way back then, I was way back then. I had braids back then. Five on the hip, in case the ops pull up. My homie Tommy always had the hook up. You
I've been looking, finding all what is inside. I'm taking in all the lights. Oh, I'm not used to this. I'm not looking back, I'm all clear. And if you love me.
Family ಜೊತೆ ನೈಟ್ ಡಿನ್ನರ್ ಹೋಗಿ ತುಂಬ ದಿನ ಆಗಿತ್ತು. ಸೊ ಅಲ್ಲೆಲ್ಲ ಊಟ ಮುಗಿಸ್ಕೊಂಡ್ವಿ. ಊಟ ಅಂತೂ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, bye bye.